ಕೆ.ಆರ್.ಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವನ ಮಹೋತ್ಸವ ಆಚರಣೆ. ವಿವಿಧ ಹೂವು ಮತ್ತು ಹಣ್ಣಿನ ಗಿಡಗಳನ್ನು ನೆಟ್ಟು ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಗಿಡ ಮರಗಳು ನಮ್ಮ ರಾಷ್ಟ್ರದ ಸಂಪತ್ತು. ಸ್ವಚ್ಛಂದವಾದ ಸಮೃದ್ಧ ಪರಿಸರದಿಂದ ಆರೋಗ್ಯವಂತ ಜೀವನ ಇರುವುದರಿಂದ ವಿದ್ಯಾರ್ಥಿಗಳು ಹಾಗೂ ಯುವ ಜನರು ಪರಿಸರ ಪ್ರೇಮವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ಕೆ.ಆರ್.ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕ ಸುಬ್ಬಯ್ಯ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವತಿಯಿಂದ ಆಯೋಜಿಸಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಹೂವು ಮತ್ತು ಹಣ್ಣಿನ ಸಸಿಗಳನ್ನು ನೆಟ್ಟು ನೀರೆರೆದು ಮಾತನಾಡಿದರು. ಪರಿಸರದ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವ ಮಾನವರಾದ ನಾವು ಪ್ರಕೃತಿಯ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ ನಡೆಯುತ್ತಿದೆ. ಗಿಡಮರಗಳನ್ನು ಕಡಿದು ಕಾಡನ್ನು ನಾಶ ಮಾಡಿ ನಗರಗಳನ್ನು ನಿರ್ಮಿಸುತ್ತಿರುವುದರಿಂದ ಕಾಲಕಾಲಕ್ಕೆ ಮಳೆಯಾಗಿ ಬೆಳೆಯಾಗದೆ ಅನ್ನದಾತನಾದ ರೈತನು ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಕಾಡಿದ್ದರೆ ನಾಡು, ಮರಗಿಡಗಳಿಂದ ಮಳೆ ಎಂಬ ಸತ್ಯವನ್ನ ಮರೆತಿರುವ ನಾವು ಗಿಡಮರಗಳನ್ನು ನೆಟ್ಟು ಪೋಷಿಸುವ ಬದಲಿಗೆ ಗಿಡಮರಗಳನ್ನು ಕಡಿದು ನಾಶ ಮಾಡಿ ಅಪಾಯವನ್ನ ನಾವೇ ತಂದುಕೊಳ್ಳುತ್ತಿದ್ದೇವೆ. ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಂಡು ಪರಿಸರ ಸಂರಕ್ಷಣೆಗೆ ಮುಂದಾಗದಿದ್ದರೆ ಅಪಾಯವು ಕಟ್ಟಿಟ್ಟ ಬುತ್ತಿಯಾಗಿದೆ. ಮನೆಗೆ ಎರಡು ಮರ, ಊರಿಗೊಂದು ತೋಪು ಎಂಬ ಹಿರಿಯ ಧ್ಯೇಯ ವಾಕ್ಯವನ್ನ ಕಡ್ಡಾಯವಾಗಿ ಪಾಲಿಸಿ ಗಿಡ ಮರಗಳನ್ನ ಮಕ್ಕಳಂತೆ ಪೋಷಿಸಿ ಬೆಳೆಸುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಮುಂದಾಗೋಣ ಎಂದು ಸುಬ್ಬಯ್ಯ ಕರೆ ನೀಡಿದರು. ಕೆ.ಆರ್.ಪೇಟೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಯೋಜನಾಧಿಕಾರಿ ಆರ್ವಿ ಪದ್ಮನಾಭ ಮಾತನಾಡಿ, ಹಣ್ಣಿನ ಗಿಡಗಳನ್ನು ನೆಟ್ಟು ನೀರೆರೆಯುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆ ಹಾಗೂ ಗಿಡ ಮರಗಳ ಬಗ್ಗೆ ಜಾಗೃತಿ ಮೂಡಿಸಿದ್ದೇವೆ. ಪರಿಸರದ ಜೊತೆ ಮಾನವರಾದ ನಮಗೆ ಅವಿನಾಭಾವ ಸಂಬಂಧ ಇರುವುದರಿಂದ ಪರಿಸರ ಸಂರಕ್ಷಣೆ, ಗಿಡ ಮರಗಳ ಉಳಿವು ನಮ್ಮ ಆದ್ಯ ಕರ್ತವ್ಯವಾಗಬೇಕು ಎಂದು ಪದ್ಮನಾಭ ಹೇಳಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆ ಮೋಹನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಉಪನ್ಯಾಸಕರಾದ ಗಂಗಾಧರಯ್ಯ ಪರಿಸರದ ಮಹತ್ವ, ಗಿಡಮರಗಳ ಸಂರಕ್ಷಣೆ ಬಗ್ಗೆ ಉಪನ್ಯಾಸಕರಾದ ಗಂಗಾಧರಯ್ಯ ವಿಶೇಷ ಉಪನ್ಯಾಸ ನೀಡಿದರು. ಕೆ.ಆರ್.ಪೇಟೆ ವಲಯ ಅರಣ್ಯಾಧಿಕಾರಿ ಅನಿತಾ ಪ್ರವೀಣ್, ಉಪನ್ಯಾಸಕರಾದಂತಹ ವಿನೋದ್ ಸಿಂಗ್, ರಮೇಶ್, ಶಫಿ ಅಹಮದ್, ರವೀಂದ್ರ ಬೋರಯ್ಯ, ಪತ್ರಕರ್ತ ಸೈಯದ್ ಖಲೀಲ್ ಮತ್ತಿತರರು ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Doctor K R Neelakantha, Krishnarajpet, Mandya.
ನಿಮ್ಮ ಊರಿಗೆ ಹೋಗೋ ದಾರಿನಲ್ಲಿ ಎರಡು ಕಡೆಗೆ ಗಿಡ ನೆಟ್ಟಿದ್ದೀವಿ. ಎಷ್ಟು ಗಿಡಗಳನ್ನ ನಮ್ಮ ರೈತಾಪಿ ವರ್ಗ ಅಥವಾ ಕೃಷಿ ವರ್ಗ ಅಥವಾ ನಿಮ್ಮಲ್ಲೇ ಕೆಲವರು ನಿಮಗೆ ಗೊತ್ತೋ ಗೊತ್ತಿಲ್ಲ, ಗಿಡ ಮುರಿದಿರೋ ಸಾಧ್ಯತೆ ಇಲ್ವಾ? ಬೆಳೆದಿರೋ ಮರ ಕಡ್ದಿರೋ ಸಾಧ್ಯತೆ ಇಲ್ವಾ? ಕೇಳಲಿಕ್ಕೆ ಬಂದಂತ ಅರಣ್ಯ ಇಲಾಖೆಯವ್ರನ್ನ ನಿಮ್ಮ ಅಪ್ಪನ ಮನದಂತ ಬೈದಿರೋದಿಲ್ವಾ? ಏ ಸರ್ಕಾರದ ನೀನಾರು ಕೇಳಕ್ ಹೋಗು ಅನ್ನೋದಿಲ್ವಾ? ಈ ಥರದ್ದು ನಾವು ಕಾನೂನು ಸಂವಿಧಾನದ ಅಡಿಯಲ್ಲಿ ಮಾತಾಡೋ ನಾವು, ಕೇವಲ ಹಕ್ಕುಗಳ ಬಗ್ಗೆ ಮಾತಾಡೋ ನಾವು ಜವಾಬ್ದಾರಿಯನ್ನು ಮರೆತು ಬಿಡ್ತೀವಿ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆ.ಆರ್.ಪೇಟೆ ಟೌನ್ನಲ್ಲಿ NSS ವತಿಯಿಂದ ಶಿಕ್ಷಕ ಉಪನ್ಯಾಸ ಸಮುದಾಯ ಮತ್ತು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ನಿಸ್ವಾರ್ಥತೆಯಿಂದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 18 ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ನೆಟ್ಟಿರೋದ್ರಿಂದ ಪ್ರಕೃತಿ ದತ್ತವಾಗಿ, ಮಾನವನ ಆರೋಗ್ಯಕರವಾಗಿ ಮತ್ತು ನಿಸ್ವಾರ್ಥವಾಗಿ ಇದು ದೇಶಕ್ಕೆ ಒಂದು ಅತ್ಯುತ್ತಮವಾದ ವಿದ್ಯಾರ್ಥಿಗಳಿಂದ ಮತ್ತು ಶಿಕ್ಷಕರಿಂದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಅಭಿವೃದ್ಧಿಗೆ ವಿದ್ಯಾರ್ಥಿಗಳು ತಮ್ಮ ಕಂಕಣವಾದಂತಹ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ ಅಂತ ನಾನು ಇದನ್ನು ಅವರಿಗೆ ಆಶಯವನ್ನು ವ್ಯಕ್ತಪಡಿಸ್ತೀನಿ.